ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವ 3 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಕಲಬುರಗಿ ನಗರದ ಬಸವೇಶ್ವರ ಕಾಲೋನಿ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪೂರ್ವಾರಾಧನೆ, ಮಧ್ಯಾರಾಧನೆ ಹಾಗೂ ಉತ್ತರಾರಾಧನೆ ಮಹೋತ್ಸವವು ಅತ್ಯಂತ ವೈಭವೋಪೇತವಾಗಿ ಜರುಗಿತು. ಪ್ರತಿದಿನವೂ ರಾಯರ ವೃಂದಾವನಕ್ಕೆ ವಿಶೇಷ ಅಲಂಕಾರ, ಹಸ್ತೋದಕ, ನೈವೇದ್ಯ, ಪಂಡಿತರಿಂದ ಪ್ರವಚನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಮಧ್ಯಾರಾಧನೆ ಅಂಗವಾಗಿ ರಾಯರ ರಥೋತ್ಸವ ನಡೆಯಿತು ಮತ್ತು ಉತ್ತರಾರಾಧನೆ ನಿಮಿತ್ತವಾಗಿ ಪಲ್ಲಕ್ಕಿ ಮಹೋತ್ಸವ, ರಾಯರ ಅಷ್ಟೋತ್ತರ, ಶತನಾಮ ಸ್ತೋತ್ರ, ವಿವಿಧ ಭಜನಾ ಮಂಡಳಿಗಳಿಂದ ಭಜನೆ ನಡೆಯಿತು. ನಂತರ ಪ್ರವಚನ ನೀಡಿದ ಪಂಡಿತ್ ಭಾರತೀಶ್ ಆಚಾರ್, ಜನಮನದಲ್ಲಿ ಸದ್ಭಾವನೆ ಬಿತ್ತಲು ಇನ್ನೊಮ್ಮೆ ಬಾಗುರು ರಾಯ ಎಂಬ ದಾಸರ ಹಾಡಿನಂತೆ ಕಲಿಯುಗದಲ್ಲಿ ತುಂಬಿ ತುಳುಕುತ್ತಿರುವ ಅಧರ್ಮವನ್ನು ಹೋಗಲಾಡಿಸಲು, ಭಕ್ತರನ್ನು ಉದ್ಧರಿಸಲು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇನ್ನೊಮ್ಮೆ ಅವತರಿಸುವುದು ಅಗತ್ಯವಾಗಿದೆ ಎಂದರು. ರಾಘವೇಂದ್ರ ಸ್ವಾಮಿಗಳು ಕೇವಲ ನರಮಾನವರಲ್ಲ, ಅವರ ಜನ್ಮ ವೃತ್ತಾಂತದ ಮಹಿಮೆ ಅಪಾರವಾಗಿದೆ ಎಂದು ತಿಳಿಸಿದರು. ನಂತರ ತೀರ್ಥಪ್ರಸಾದ ಸೇವೆ ನಡೆಯಿತು.
ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ, ರಾಘವೇಂದ್ರ ಗುರುರಾಯರ ಸೇವಿಸಿರೋ. ತುಂಗಾತೀರದಿ ರಘುರಾಮನ ಪೂಜಿಪರು, ನರಸಿಂಗನ ಭಜಕರು, ರಾಘವೇಂದ್ರ ಗುರುರಾಯರ ಸೇವಿಸಿರೋ. ಶ್ರೀ ಸುಧೀಂದ್ರ ಕರ ಸರೋಜ ಸಂಜಾತ, ಜಗದೊಳಗೆ ಪುನೀತ, ದಾಶರಥಿಯ ದಾಸತ್ವವ ತಾನುಹಿಸಿ, ದುರ್ಮತಗಳ ಜಯಿಸಿ, ಈ ಸಮೀರ ಮತ ಸಂಸ್ಥಾಪಕರಾಗಿ, ನಿಂದಕರನು ನೀಗಿ, ಭೂಸುರರಿಗೆ ಸಂಸೇವ್ಯ ಸದಾಚರಣಿ, ಭೂಸುರರಿಗೆ ಸಂಸೇವ್ಯ ಸದಾಚರಣಿ, ಕಂಗೊಳಿಸುವ ಕರುಣೆ ರಾಘವೇಂದ್ರ ಸೇವಿಸಿರು, ಸೌಖ್ಯದಿ ಜೀವಿಸಿರು, ರಾಘವೇಂದ್ರ ಗುರುರಾಯರ ಸೇವಿಸಿರು.
ಈ ಸಾಧನ ಸೇವೆ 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 ಅದು ಸೇವೆ ತಕ್ಕ ಫಲ. ಹಾಗೆ ಭಗವಂತ ಅವರವರ ಕರ್ಮಾನುಸಾರ ಫಲ ಕೊಡ್ತಾನೆ ಹೊರತು ದೇವರು ವಿಷಮನಲ್ಲ ಅನ್ನುವ ತತ್ವವನ್ನ ಪ್ರಹ್ಲಾದರಾಜರ ರಾಯರ ಆ ಕೆಲಸದ ಮುಖಾಂತರ, ಕಾರ್ಯದ ಮುಖಾಂತರ ಭಗವಂತನ ಸಮತ್ವದ ಚಿಂತನವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಈ.